ಚೆನ್ನಾಗಿದೆಯಾ?
ತರ ಆ ಥರ ಮಕ್ಕಳು ಸುಮಾರಿದ್ದಾರೆ ನಮ್ಮ ಬಸ್ಸಲ್ಲಿ.
ಬಸ್ ಬಂತಾ? ಬೇರೆ ಬಸ್
ಏ ಈಗ ಬಾ.
ಬರ್ತದಾ? ಹಾಂ, thank.
ಹಾ, ಈಗ ಬರೋದು ನಮ್ಮ ಬಸ್.
ಇಲ್ಲಿ ನೋಡು.
ನೀನೇನು
Hi guys, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಪ್ರಾಗ್ಯನನ್ನು ಬಿಡಲಿಕ್ಕೆ ಬಂದಿದ್ದೆ. ಹಾಗೆ ಪ್ರಾಗ್ಯಂದು ನಂದು ಲಾಂಗ್ ಡಿಸ್ಕಷನ್ ಆಗ್ತದೆ. ಯಾಕಂದರೆ ಪ್ರಾಗ್ಯಂದು ಒಂದು ಹಲ್ಲು ಬಿದ್ದೋಗಕ್ಕೆ ಶುರುವಾಗಿದೆ, ಆದರೂ ಇನ್ನೂ ಕಿತ್ಕೊಂಡಿಲ್ಲ. ಅದಕ್ಕೆ ನಾನು ಮೇಲೆ ಕೆಳಗೆ ಬರ್ತದೆ ಹಲ್ಲು, ಕಿತ್ಕೋ ಕಿತ್ಕೋ ಅಂತ ಹೇಳ್ತಾ ಇದ್ದೀನಿ. ಆದರೆ ಅವಳಿಗೆ ಹೆದರಿಕೆ. ಅದಕ್ಕೆ ಇಬ್ಬರೂ ಡಿಸ್ಕಸ್ ಮಾಡ್ತಾ ಇದ್ದೀವಿ. <laughs> ಟೈಮ್ ಉಂಟಲ್ಲ, ಹಲ್ಲು ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಹಾಂ,
ಯೂನಿಫಾರ್ಮ್
ಅನಿಫಮ್ ಹಂಗೆ ಮಾಡೋಕತ್ತಲ್ಲ. ಇವತ್ತು ಬಂದು ಕಿತ್ಕೋ ಎಂತಾರು ಮಾಡಿ. ಒಂದಲ್ಲಿ ಮೇಲೆ ಕೆಳಗೆ ಹೋಗಿದೆ, ನೂಲು ಕಿಡ್ಕೊಂಡಲ್ಲಿ ಹೇಳೋಕತ್ತಿಲ್ಲ.
ನೂಲು ಹಿಡ್ಕೊಂಡು ಹೇಳಿ.
ನಾ ಕೀಳ್ಬೇಕಾ? ಕೀಳ್ತೀನಿ, ಸುಮ್ಮನೆ ಇರ್ಬೇಕು. ನೀವು ಮೊಬೈಲ್ ನೋಡ್ತಾ ಇರು, ನಾ ಕಿತ್ತಾಕ್ತೀನಿ. ಹಾಗೇ ಪ್ರಾಗ್ಯಂಗೆ ಇವತ್ತು ಲಾಸ್ಟ್ ಎಕ್ಸಾಮು, ನಾಳೆಯಿಂದ ಸ್ಕೂಲ್ ರಜಾ. ಇವತ್ತು ಲಾಸ್ಟ್ ಒಂದು ಎಕ್ಸಾಮ್ ಮುಗಿದ್ರೆ ನನಗಂತೂ ಎಷ್ಟು ದಿವಸದಿಂದ ಓದಿಸಿ ಅವರನ್ನೊಂದು ಪ್ರಿಪೇರ್ ಮಾಡೋದ್ರೊಳಗೆ ತಲೆ ಕೆಟ್ಟು ಹೋಗಿರ್ತದೆ. ಅಮ್ಮನವರಿಗೆ ಇದೇ ಕಷ್ಟ ಅಲ್ವ, ಮನೆಯಲ್ಲಿ ಮಕ್ಕಳಿಗೆ ಓದಿಸಿ ಅವರನ್ನೊಂದು ಪ್ರಿಪೇರ್ ಮಾಡಿ ಎಕ್ಸಾಮ್ ಬರೀಲಿಕ್ಕೆ ಕಳಿಸೋದೇ ಒಂದು ದೊಡ್ಡ ಯುದ್ಧ ಆಗಿರುತ್ತೆ. ಪ್ರಾಗ್ಯನನ್ನು ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ. ಹೀಲ್ ಚಪ್ಪಲಿ ನಡೆಯೋಕ್ಕೆ ಆಗ್ತಾ ಇಲ್ಲ. ಇವತ್ತೊಂದು ಚಪ್ಪಲಿ ತಗೋಬೇಕು ಡಿಮಾರ್ಟಿಗೆ ಹೋಗಿ. ಪ್ರಾಗ್ಯನನ್ನು ಬಿಟ್ಟು ಮನೆಗೆ ಬಂದೆ. ನನ್ನ ಚಪ್ಪಲಿ ಕಟ್ಟಾಗಿ ಹೀಲ್ ಚಪ್ಪಲಿ ಹಾಕೊಂಡು ತಿರುಗಾಡ್ತಾ ಇದ್ದೀನಿ. ಮನೇಲಿ ಹಾಕೋ ಚಪ್ಪಲಿ ಇಲ್ಲ. ಮೊದಲೊಂದು ಚಪ್ಪಲಿ ಹಾಗೆ ಇತ್ತು, ಅದನ್ನು ಸಹ ಇಲಿ ಕಟ್ ಮಾಡಿ ಹಾಕಿತ್ತು. ಅದಾದ್ಮೇಲೆ ಮೊನ್ನೆ ಒಂದು ಚಪ್ಪಲಿ ಇತ್ತು, ಅದು ಸಹ ಚೆನ್ನಾಗಿತ್ತು, ಅದನ್ನು ಸಹ ಇಲಿ ಕಟ್ ಮಾಡಿ ಹಾಕಿತ್ತು. ಈಗ ಹೀಲ್ ಚಪ್ಪಲಿ ನಂದೊಂದು ಹೊರಗಡೆ ಯೂಸ್ ಮಾಡೋ ಚಪ್ಪಲಿನ ಹಾಕೊಂಡು ತಿರುಗಾಡ್ತಾ ಇದ್ದೀನಿ. ಇವತ್ತಂತೂ ಮಧ್ಯಾಹ್ನ ಹೋಗಿ ಚಪ್ಪಲಿ ತಗೊಂಡು ಬರಬೇಕು, ಒಂದು ಮನೇಲಿ ಹಾಕುವಂಥದ್ದು ಸಿಂಪಲ್ ಆಗಿರೋದು. ಡಿ ಮಾರ್ಟಿಗೆ ಹೋಗಿ ತರುವ ಅಂತ ಇದ್ದೀನಿ. ಹಾಗೆ ಪ್ರಾಗಿ ನಾನು ಬಿಟ್ಟು ಬಂದೆ. ಇವತ್ತು ತಿಂಡಿ ಬಂದು ನೀರು ದೋಸೆ. ಒಂದು ಫೈವ್ ಮಿನಿಟ್ಸ್ ರೆಸ್ಟ್ ಮಾಡ್ತೀನಿ. ಅಲ್ಲಿಂದ ಬಂದು ನಂಗೆ ಒಂಥರ ಸುಸ್ತಾದಾಗ ಅನಿಸುತ್ತೆ. ಸೊ ಆಮೇಲೆ ತಿಂಡಿ ಮಾಡ್ಕೊಂಡು ತಿಂದು ಮತ್ತೆ ಸ್ವಲ್ಪ ಸಾಂಬಾರು ಎಲ್ಲ ಮಾಡಬೇಕು. ಹಾಗೆ ಮಧ್ಯಾಹ್ನ ಡಿ ಮಾರ್ಟಿಗೆ ಹೋಗಲೇಬೇಕು ಇವತ್ತು. ಮೊನ್ನೆಯಿಂದ ಪ್ರಾಗ್ಯಂಗೆ ಹೇಳಿದ್ದೆ ಡಿ ಮಾರ್ಟಿಗೆ ಹೋಗಿ ಬರುವ ಒಂದು ಚಪ್ಪಲಿ ತಗೊಂಡಂತ ಹೇಳಿ, ಆದರೆ ಹೋಗೋಕ್ಕಾಗಿರ್ಲಿಲ್ಲ. ಪ್ರಾಗ್ಯ ತಲೆ ತಿಂತಾರೆ, ಅವಳಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ. ಹಾಗೆ ಜಾಸ್ತಿ ತಿರುಗಾಡಿದ್ರೆ ಮತ್ತೆ ಜ್ವರ ಬಂದರೆ ಅದು ಕಷ್ಟ ಆಗ್ತದೆ. ಹಾಗಾಗಿ ಇವತ್ತು ಹೋಗಿ ಬರುದು.
ಒಂದು ಚಪ್ಪಲಿ ತಕೊಂಡು. ಮತ್ತೆಂತ ಶಾಪಿಂಗ್ ಇಲ್ಲ ನಮ್ಮದು ಅಷ್ಟೇ. ನೋಡುವ, ಏನಾದರೂ ಹೊಸತಾಗಿ ಡಿ ಮಾರ್ಟಲ್ಲಿ ಬಂದಿದ್ರೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಓಕೆ, ಮತ್ತೆ ವ್ಲಾಗನ್ನು ಕಂಟಿನ್ಯೂ.
ಟೊಮೆಟೊ ಗೊಜ್ಜು ಮಾಡಲಿಕ್ಕೆ ಒಂದು ಐದಾರು ಟೊಮೆಟೊ ತೊಗೊಂಡಿದ್ದೀನಿ. ಇಲ್ಲಿ ಎಣ್ಣೆ ಇಟ್ಟು ಸಾಸಿವೆ, ಬೆಳ್ಳುಳ್ಳಿ, ಹಾಗೆ ಹಸಿಮೆಣಸು, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಹಾಗೆ ಅದಕ್ಕೆ ಒಂದು ಸ್ವಲ್ಪ ಸಾಲ್ಟನ್ನು ಕೂಡ ಹಾಕಬೇಕು. ಆವಾಗ ಚೆನ್ನಾಗಿ ಬೇಗ ಬೇಗ ಫ್ರೈ ಆಗುತ್ತಲ್ವ. ಇವಾಗ ಟೊಮೆಟೊನ ಹಾಕ್ತಿದ್ದೀನಿ, ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಸಾಲ್ಟ್ ಹಾಗೆ ಸ್ವಲ್ಪ ಶುಗರ್ ಆ್ಯಡ್ ಮಾಡಿದ್ದೀನಿ ನಾನು.
ಓಕೆ, ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿದವಳು ಇವಾಗ ಕಂಟಿನ್ಯೂ ಮಾಡ್ತಾ. ಸ್ನಾನ ಎಲ್ಲ ಆಯ್ತು ನಂದು. ಹಾಗೆ ನಾಳೆ ಮನೆಗೆ ಹೋಗುದಲ್ವ, ಹಾಗೆ ತರಕಾರಿ ಎಲ್ಲ ಎಂತ ತಂದಿಲ್ಲ ನಾನು, ಅಂದ್ರೆ ಎಲ್ಲ ಖಾಲಿ ಮಾಡಿದ್ದೆ. ಟೊಮೆಟೊ ಮಾತ್ರ ಇತ್ತು, ಹಾಗೆ ಒಂದು ಈರುಳ್ಳಿ ಇತ್ತು. ಅದರಲ್ಲಿ ನಾನು ಇವಾಗ ಟೊಮೆಟೊ ಗೊಜ್ಜು ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ. ವೈಟ್ ರೈಸಿಗೆ ಮಾತ್ರ, ಬಾಯ್ಲ್ಡ್ ರೈಸಿಗೆಲ್ಲ ಸೂಟ್ ಆಗಲ್ಲ. ಹಾಗೆ ಚಪಾತಿಗೆ ತುಂಬಾ ಸೂಟ್ ಆಗುತ್ತೆ. ನಂಗಂತೂ ತುಂಬಾ ಇಷ್ಟ, ನನ್ನ ಫೇವ್ರೆಟ್ ಟೊಮೆಟೊ ಗೊಜ್ಜು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಮೇಲ್ಗಡೆ ಹಾಕ್ಬೇಕು, ಇನ್ನು ತುಂಬಾ ಚೆನ್ನಾಗಾಗುತ್ತೆ. ಮತ್ತೆ ಎಂತ ಅಂದ್ರೆ ನಾನು ಹೋಗುದಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪೆಲ್ಲ ಎಂತ ಇಲ್ಲ, ಇದ್ದಿದ್ರಲ್ಲಿ ನಾವು ಮಾಡುದು. ಬಟ್ ನನ್ನ ಫೇವ್ರೆಟ್, ತುಂಬಾ ದಿವಸದಿಂದ ಅನ್ಕೊಂತಿದ್ದೆ ಟೊಮೆಟೊ ಗೊಜ್ಜು ಮಾಡ್ಬೇಕಂತ ಹೇಳಿ. ಹಾಗೆ ಸಂಜೆ ನೋಡುದು, ಆದ್ರೆ ಟೊಮೆಟೊ ಗೊಜ್ಜು ಮಾಡುದು, ಇಲ್ಲ ಅಂದ್ರೆ ವೈಟ್ ರೈಸ್ ಮಾಡಿ ಊಟ ಮಾಡೋದು. ಬಿಸಿ ಬಿಸಿ ಅನ್ನ ಇರ್ಬೇಕು, ಸಪ್ಪೆ ಅನ್ನಕ್ಕೆಲ್ಲ ಸೂಟ್ ಆಗುದಿಲ್ಲ. ಬಿಸಿ ಬಿಸಿ ಅನ್ನ ಫಸ್ಟ್ ಗೊಜ್ಜು ಮಾಡಿ ಎಲ್ಲ ಇಡ್ಬೇಕು, ಆಮೇಲೆ ಬಿಸಿ ಬಿಸಿ ಅನ್ನ ಮಾಡಿ ಹಾಕೊಂಡು ಊಟ ಮಾಡ್ಬೇಕು. ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪ ಆಯಿಲ್ ಎಲ್ಲ ಜಾಸ್ತಿ ಹಾಕ್ಬೇಕು, ಒಂದ್ ದಿವ್ಸ ಜಾಸ್ತಿ ಹಾಕಿದ್ರೆ ಅಂತ ಆಗುದಿಲ್ಲ. ಟೇಸ್ಟ್ ವೈಸ್ ಮಾತ್ರ ಸೂಪರ್ ಆಗಿರುತ್ತೆ. ಆ ಹಾಗೆ ಇವಾಗ ಅದು ಸ್ಲೋಲಿ ಬೇಯ್ಬೇಕು ಚಂದಾಗಿ. ಅದು ಟೊಮೆಟೊ ಉಂಟಲ್ಲ, ಅದೆಲ್ಲ ಕರಗಿ ಹೋಗ್ಬೇಕು. ಆ ಹಾಗೆ ಅದು ಲಾಸ್ಟ್ ಅಲ್ಲಿ ಎಣ್ಣೆ ಬಿಡುತ್ತಲ್ವಾ, ಅವಾಗ ಅದು ಪರ್ಫೆಕ್ಟ್ ಆಗಿ ಕುಕ್ ಆಗಿದೆ ಅಂತ ಹೇಳಿ ಸ್ವಲ್ಪ ಶುಗರ್ ಅಥವಾ ಬೆಲ್ಲ ಒಂಚೂರು ಆ್ಯಡ್ ಮಾಡ್ಬೇಕಾಗುತ್ತೆ. ಒಂಚೂರು ಹುಳಿ ಜಾಸ್ತಿ ಇರುತ್ತಲ್ವಾ, ಜಾಸ್ತಿ ಟೊಮೆಟೊ ಹಾಕಿರೋದ್ರಿಂದ. ಹಾಗಾಗಿ ಇವಾಗ ಒನ್ ಓ ಕ್ಲಾಕ್ ಆಯ್ತು, ಒನ್ ತರ್ಟಿ ಒನ್ ಫೋರ್ಟಿ ಪ್ರಾಗೆ ಬರ್ತಾಳೆ, ಅವಳನ್ನ ಕರ್ಕೊ ಬರ್ಲಿಕ್ಕೆ ಹೋಗ್ಬೇಕು. ನಂದು ಸ್ನಾನ ಕೂಡ ಆಯ್ತು, ಹಾಗೆ ಬಟ್ಟೆ ಎಲ್ಲ ವಾಶ್ ಮಾಡಕ್ ಹಾಕಿದ್ದೀನಿ. ಅವಳು ಬಂದ್ಮೇಲೆ ಊಟ ಎಲ್ಲ ಮಾಡಿ, ಅವಳದ್ದು ಬೆಳಗ್ಗೆ ಸ್ನಾನ ಆಗಿದೆ, ಮತ್ತೆ ಬಂದ್ಮೇಲೆ ಸ್ನಾನ ಮಾಡಿಸ್ತೀನಿ. ಹಾಗೆ ಇಬ್ಬರು ಹೋಗ್ಬಾರ್ದು, ಒಂದ್ ರೌಂಡ್ ಹೋಗಿ ಹಾಗೆ ಫುಲ್ ರೌಂಡ್ ಹೊಡ್ಕೊಂಡು ಹಾಗೆ ಒಂದು ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಬರುವ ಅಂತ. ನಂಗೆ ಡಿಮಾರ್ಟಲ್ಲಿ ಐಸ್ ಕ್ರೀಮ್ ತಿನ್ನೋದು ಭಾರಿ ಖುಷಿ. ಹಾಗೆ ಪ್ರಾಗ್ಯಂಗೂ ತುಂಬಾ ದಿವಸದಿಂದ ಎಕ್ಸಾಮು ಓದಿ ಎಲ್ಲ ತಲೆ ಕೆಟ್ಟೋಗಿರುತ್ತೆ ಮಕ್ಕಳಿಗೆ. ಹಾಗೆ ಒಂದ್ ಸ್ವಲ್ಪ ಒಂದ್ ರೌಂಡ್ ಹೊರಗಡೆ ಕರ್ಕೊಂಡು ಹೋಗಿ ಬರುವ ಅಂತ ಹೇಳಿ. ಆ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಟಿಫನ್ ಎಲ್ಲ ಮಾಡಿ ಹೊರಟು ಬಿಡೋದು. ಇವತ್ತು ಸ್ವಲ್ಪ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಇಡಬೇಕು, ನೋಡ್ಬೇಕು ಎಂತ ಆಗ್ತದೆ ಅಂತ. ಓಕೆ, ನಾನು ಮತ್ತೆ ಊಟ ಎಲ್ಲ ಮಾಡಿ ಮತ್ತೆ ನಿಮ್ಗೆ ಸಿಗ್ತೀನಿ, ಓಕೆನಾ? ನಮ್ದು ಟೊಮೆಟೊ ಗೊಜ್ಜು ಎಂತ
ಇಲ್ಲಿ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಬೆಂದಿದೆ. ಇವಾಗ ನೋಡಿ, ಫೈನಲ್ ಆಗಿ ಟೊಮೆಟೊ ಗೊಜ್ಜು ರೆಡಿ ಆಯಿತು. ಬಿಸಿ ಬಿಸಿ ಅನ್ನ ಜೊತೆ ರೆಡಿ.
ಹಾ ಹೊರಟು ಕೂತಿದ್ದೀವಿ ಡಿ ಮಾರ್ಟಿಗೆ ಹೋಗ್ಲಿಕ್ಕೆ. ಆದ್ರೆ ಮಳೆ ಬರ್ತಾ ಉಂಟು, ಪಿರಿ ಪಿರಿ ಮಳೆ ಬರ್ತಾ ಇದೆ. ಡಿ ಮಾರ್ಟಿಗೆ ಹೋಗುದಾ, ರಿಲಯನ್ಸಿಗೆ ಹೋಗುದಾ, ಎಲ್ಲಿ ಹೋಗಿ ಗೊತ್ತಾಗ್ತಾ ಇಲ್ಲ. ಜೋರ್ ಮಳೆ ಬಂದ್ರೆ ಹೋಗ್ಲಿಕ್ಕೆ ರಗಳೆ ಆಗ್ತದೆ. ಆ, ನೋಡುದು ಒಂದ್ ಸ್ವಲ್ಪ ಮಳೆ ಕಮ್ಮಿ ಆದ್ಮೇಲೆ ಹೋಗುವ ಅಂತ, ಯಾಕಂದ್ರೆ ಪ್ರಾಗಿ ನಾನು ಕರ್ಕೊಂಡು ಹೋಗ್ಬೇಕಲ್ಲ. ಹಾಗಾಗಿ ಅವಳು ರೆಡಿಯಾಗಿ ಕುತ್ಕೊಂಡಿದ್ದಾಳೆ.
ರೆಡಿಯಾಗಿ ಯಾವಾಗಲೇ ನಿಂತಾಯ್ತು. ಓಕೆ, ನೋಡುವ ಹೋಗಿ, ಆದರೆ ನಿಮ್ಮ ಜೊತೆ ವಿಡಿಯೋನ ಶೇರ್.
ಹಾಗೆ ಇವಾಗ ನಾವು ಫುಟ್ವೇರ್ ಸೆಕ್ಷನಿಗೆ ಬಂದಿದ್ದೀವಿ. ತುಂಬ ವೆರೈಟಿ ಆಫ್ ಚಪ್ಪಲಿ ಎಲ್ಲ ಇತ್ತು. ಹಾಗೆ ಹಬ್ಬದ ಇದರಲ್ಲಿ ಫುಲ್ಲು ಇದೆಲ್ಲ ಹಾಕಿದರು, ಎಂತಂದರೆ ಆಫರೆಲ್ಲ ಇತ್ತು. ನಾನು ಈ ಥರ ಡೈಲಿ ವೇರ್ ಸ್ಲಿಪ್ಪರ್ ನಂಗೆ ಬೇಕಾಗಿತ್ತು. ಇದು ಫ್ಲ್ಯಾಟ್ ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಎಷ್ಟು ನೈಂಟಿ ನೈನ್ ಅಷ್ಟೇ. ಹಾಗೆ ಅಲ್ಲಿಂದ ನಾವು ಇದು ಟಾಯ್ ಸೆಕ್ಷನಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಪ್ರಾಗ್ಯಂಗೆ ಗೇಮ್ಸ್ ಎಲ್ಲ ಆಟ ಆಡಲಿಕ್ಕೆ ಸುಮ್ಮನೆ ಕೊಡಿಸೋದಿಲ್ಲ ನಾನು. ಅವಳು ಅಲ್ಲಿ ಆಟ ಆಡಿಕೊಂಡು ನೋಡಿಕೊಂಡೆಲ್ಲ ಬರ್ತಾಳೆ. ಆಟ ಆಡೋದಂದರೆ ನೋಡೋದಷ್ಟೇ, ನೋಡಿಕೊಂಡೆಲ್ಲ ಬರೋದು. ಮತ್ತು ಹೇಳೋದು ನೆಕ್ಸ್ಟ್ ಟೈಮ್ ಕೊಡಿಸು, ಇದನ್ನು ಕೊಡಿಸು, ಅದನ್ನು ಕೊಡಿಸು ಅಂತ. ಆಯ್ತಾಯ್ತು ಅಂತ ಹೇಳೋದಷ್ಟೇ. ಸುಮ್ಮನೆ ವೇಸ್ಟ್ ತಗೊಂಡು ಒಂದೆರಡು ದಿವಸ ಆಟ ಆಡ್ತಾರೆ, ಮತ್ತೆ ಬಿಸಾಕ್ತಾರೆ. ಇಲ್ಲಿ ಫ್ಲವರ್ಸ್ ಎಲ್ಲ ಇತ್ತು, ಎಷ್ಟು ಚಂದ ಕಾಣ್ತಾ ಉಂಟು ನೋಡಿ. ಹಾಗೆ ನಾವು ಬಿಲ್ಲೆಲ್ಲ ಮಾಡಿಕೊಂಡು ಹೊರಗಡೆ ಇಲ್ಲಿ ಐಸ್ ಕ್ರೀಮ್ ತಗೊಳ್ಳುವ ಅಂತ ನಿಂತ್ಕೊಂಡಿದ್ದೀವಿ. ಪ್ರಾಗ್ಯ ಅಲ್ಲಿ ಛತ್ರಿ ನಮ್ಮದು ಕೊಟ್ಟಿದ್ದೆ, ಅದು ತರ್ಲಿಕ್ಕೆ ಹೋಗಿದ್ದಾಳೆ. ಹಾಗೆ ಇವಾಗ ಇಬ್ಬರು ಕೂಡ ಐಸ್ ಕ್ರೀಮ್ ತಗೊಂಡ್ವಿ. ನಮಗೆ ಚಾಕ್ಲೇಟ್ ಇಷ್ಟ ಇಲ್ಲ ಇಬ್ಬರಿಗೂ, ಹಾಗೆ ವೆನಿಲಾ ಮಾತ್ರ ಇಷ್ಟ. ಆದರೆ ಅಲ್ಲಿ ಇರಲಿಲ್ಲ, ಮಿಕ್ಸ್ ತಗೊಂಡ್ವಿ.
ಡಿಮಾರ್ಟಿಗೆ ಹೋಗಿ ಬಂದ್ವಿ. ಬರುವಾಗಲೇ ಕರೆಂಟ್ ಹೋಗಿತ್ತು. ಎಂಥದೋ ಗೊತ್ತಿಲ್ಲ, ಮಳೆ ಇರಲಿಲ್ಲ, ಬಟ್ ಕರೆಂಟ್ ಹೋಗಿತ್ತು. ಬಂದವಳೆ ಪ್ರಾಗ್ಯಂಗೆ ಒಂಚೂರು ಸ್ನಾನ ಎಲ್ಲ ಮಾಡಿಸಿದ್ವಿ. ಎಂಥ ಪರ್ಚೇಸಿಂಗ್ ಎಂತ ಇರಲಿಲ್ಲ ನಮ್ಮದು. ನಂಗೊಂದು ಚಪ್ಪಲಿ ಬೇಕಾಗಿತ್ತು ಅಷ್ಟೇ, ಅದು ಡೈಲಿ ವೇರ್ ಸ್ಲಿಪ್ಪರ್. ಹಾಗೆ ಪ್ರಾಗ್ಯ ಸುಮ್ಮನೆ ಅಲ್ಲಿ ಇಲ್ಲಿ ಎಲ್ಲ ತಿರುಗಾಡ್ತಿದ್ಲು. ಎಕ್ಸಾಮಿಂದ ಅವಳಿಗೆ ಫುಲ್ಲು ಎಲ್ಲಿಗೂ ಕರ್ಕೊಂಡು ಹೋಗಿಲ್ಲಲ್ಲ, ಅದಕ್ಕೆ ಒಂದು ರೌಂಡ್ ಹೋಗಿ ಬಂದಿದ್ದು. ಒಂದು ವಾಕ್ ಆದಾಗ ಆಯಿತು. ನಮಗೆ ಹತ್ರ ಆಗುತ್ತೆ ಇಲ್ಲಿ ಡಿಮಾರ್ಟ್. ಹಾಗೆ ಐಸ್ ಕ್ರೀಮ್ ತಿಂದ್ಕೊಂಡು, ಹಾಗೆ ನನಗೆ ಸ್ವಲ್ಪ ಬೇಕಾಗಿರೋದು ಜ ಏನು ಬೇಕು ಅದನ್ನು ಮಾತ್ರ ತಗೊಂಡು ಬಂದ್ವಿ. ಜಾಸ್ತಿ ಎಂಥದ್ದು ತಗೊಳ್ಳಿಲ್ಲ ನಾವು. ಹಾಗೆ ಸುಮ್ಮನೆ ಎಂತೆಲ್ಲ ಉಂಟಂತ ಒಂದು ರೌಂಡ್ ಹೊಡ್ಕೊಂಡು ನೋಡಿದ್ದು. ಪ್ರಾಗ್ಯ ಹೋಗಿ ಅಲ್ಲಿ ಇದೆಲ್ಲ ಉಂಟಲ್ಲ ಟಾಯ್ಸ್ ಎಲ್ಲ, ಟಾಯ್ಸ್ ಸೆಕ್ಷನಲ್ಲಿ ಹೋಗಿ ಆಟ ಆಡ್ತಾ ಇದ್ಲು. ಏನು ಕೊಡ್ಸಿಲ್ಲ ನಾನು ಅವಳಿಗೆ. ಹಾಗೆ ಟಾಯ್ಸ್ ಸೆಕ್ಷನಲ್ಲಿ ಆಟ ಆಡ್ತಾ ಇದ್ಲು. ಹಾಗೆ ನಾನು ಸ್ವಲ್ಪ ಹೊತ್ತು ಆಟ ಆಡಲಿ ಸುಮ್ಮನೆ ಅಂತ ಬಿಟ್ಟೆ. ನಾನು ಎಂಥದ್ದು ಕೊಡ್ಸೋದಿಲ್ಲ ಅಂತ ಮೊದಲೇ ಹೇಳಿದ್ದೆ ನಾನು ಅವಳಿಗೆ ಕರ್ಕೊಂಡೋಗಿ. ಹಾಗೆ ಬಂದೊಂದು ಜೀರಿಗೆ ಕಷಾಯ ಮಾಡಿ ಕುಡಿತಾ ಇದ್ವಿ. ನಮಗೆ ದಿವಸ ಒಂದು ಜೀರಿಗೆ ಕಷಾಯ ಮಾಡಿ ಕುಡಿಲಿಲ್ಲ ಅಂದರೆ ನಮಗೇನೋ ಒಂದು ದಿವಸದಲ್ಲಿ ಒಂದು ನೆನಪು ಬಿಟ್ಟಾಗೆ. ಪ್ರಾಗ್ಯ ಕೂಡ ಕೇಳ್ತಾ ಇರ್ತಾಳೆ, ಅವಳಿಗೆಲ್ಲ ಜೀರಿಗೆ ಕಷಾಯ ಮಾಡಿಕೊಟ್ಟಿಲ್ಲ ಅಂದರೆ ಕೇಳ್ತಾ ಇರ್ತಾಳೆ ಅಲ್ಲ ಬಾಬು. ಹಾಗಾಗಿ ಒಂದು ಮಾಡಿ ಕುಡಿತಾ ಇದ್ದೀವಿ. ನಾವು ಟೀ ಕುಡಿಯೋದಿಲ್ಲ, ಜೀರಿಗೆ ಕಷಾಯ ಮಾಡಿ ಕುಡಿಯೋದು. ಹಾಗೆ ಇನ್ನು ಟೊಮೆಟೊ ಗೊಜ್ಜುಂಟು ಊಟ ಮಾಡೋದು. ಬೆಳಗ್ಗೆ ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೋಗೋದು. ನಾಳೆ ವಿಡಿಯೋ ಅಪ್ಲೋಡ್ ಆಗಬೇಕು, ಹಾಗೆ ಎಡಿಟಿಂಗ್ ಕೂಡ ಆಗಬೇಕು, ಎಲ್ಲ ಮಾಡಿ ಹೋಗೋದು. ಇನ್ನು ನೆಕ್ಸ್ಟ್ ಊರಿದೆ ಬ್ಲಾಗ್ ಬರುತ್ತೆ, ಓಕೆನಾ? ಹಾಗೆ ಈ ಬ್ಲಾಗ್ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ ಆಯಿತಾ. ವಿಡಿಯೋ ನೋಡಿದವರು ಎಷ್ಟು ಒನ್ ತೌಸಂಡ್ ಟೂ ತೌಸಂಡ್ ಎಲ್ಲ ನೋಡ್ತೀರಾ, ಅಟ್ಲೀಸ್ಟ್ ಹಂಡ್ರೆಡ್ ಲೈಕ್ ಮಾಡ್ತೀರಾ. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ ನೀವು. ಲೈಕ್ ಮಾಡೋದ್ರಿಂದ ಏನು ಲಾಸ್ ಇಲ್ಲ ನಿಮಗೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ಹಾಗೆ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡಿ, ಒಳ್ಳೆ ಒಳ್ಳೆ ವಿಡಿಯೋ ಬರುತ್ತೆ ಇನ್ಮೇಲೆ. ಹಾಗೆ ಜಾಸ್ತಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಂದು ವ್ಲಾಗಲ್ಲಿ ನಾವು ಸಿಗ್ತೀವಿ. ಅಲ್ಲಿವರೆಗೂ.
Care, bye bye. ನನ್ನ ಡ್ರೆಸ್ ನೋಡಿ.